ಓಂ ಶಾಂತಿ. ಇದು ಸೋಲಾರ್ನಲ್ಲಿರ್ತಕ್ಕಂತಹ ಬಾಬಾ ಅವ್ರ ರೂಮ್. ಇಲ್ಲಿಗೆ ಬರ್ತಕ್ಕಂಥ ಎಲ್ಲ ಸೋಲಾರ್ ಡಿಪಾರ್ಟ್ಮೆಂಟಿಗೆ ನೋಡಲಿಕ್ಕೆ ಬರ್ತಕ್ಕಂಥವರೆಲ್ರಿಗೂ ಕೂಡ ಇಲ್ಲಿ ಕೂತ್ಕೊಂಡು ಮೆಡಿಟೇಷನ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆನ ಮಾಡಲಾಗಿದೆ. ಇದು ಡ್ರ್ಯಾಗನ್ ಫ್ರೂಟ್ಸ್ ಬೆಳೆಯುವಂಥ ಗಿಡ. ಡ್ರ್ಯಾಗನ್ ಫ್ರೂಟ್ ಬಿಡುತ್ತೆ ಇದರಲ್ಲಿ. ಪ್ರತಿಯೊಂದು ಪ್ರಾಜೆಕ್ಟಲ್ಲಿ ಕೂಡ ಬಾಬಾವನ್ನ ರೂಮ್ ಮಾಡಿ ಕೂರಿಸಿರ್ತಾರೆ, ಮೆಡಿಟೇಷನ್ ಮಾಡ್ತಿರ್ತಾರೆ. ಇಲ್ಲಿ ನಿಂಬೆ ಗಿಡ ಕೂಡ ಬೆಳೆಸಿದ್ದಾರೆ. ಇದು ಲಾನ್. ಶಿವಲಿಂಗ ಫೌಂಟೈನ್ ಮಾಡಿದ್ದಾರೆ.
ଏତେ ସୁନ୍ଦର ଅଛି ଜାଗା। ଅତି ଉଞ୍ଚା ହଉନାହାନ୍ତି ସେମାନେ, ସେଠିକି ଟିକେ ରହିଛି। ଟିକେ ଉପର ପଟେ
ಇಲ್ಲಿಗೆ ಬರ್ತಕ್ಕಂಥವ್ರಿಗೆ ಟೀ ಕಾಫಿಯನ್ನು ಕುಡಿಯೋದಕ್ಕೆ ಇಲ್ಲಿ ವ್ಯವಸ್ಥೆ.
स्वदेशी तंत्रज्ञान को विकसित करने का फैसला किया।